Okay sir.
Pandavapura ವಿಜಯ ಪ್ರಥಮ ದರ್ಜೆ ಕಾಲೇಜಿನ N S S ಅಧಿಕಾರಿಯಾಗಿ ನಾನು ನನ್ನ ವಿದ್ಯಾರ್ಥಿಗಳನ್ನು ಈ ಮೇಲುಕೋಟೆಗೆ N S S camp wish ವಾರ್ಷಿಕ ವಿಶೇಷ ಶಿಬಿರವನ್ನು ಆಯೋಜನೆ ಮಾಡಿ, ಈ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ನಮ್ಮ doctor H L Nagaraj sir ಅಪರ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಕ್ಯಾಂಪನ್ನು ಆಯೋಜನೆ ಮಾಡಿದ್ದೇನೆ. ಅವರ ಉದ್ದೇಶ ಕಲ್ಯಾಣಿ ಹಿಂಭಾಗ ಇರುವ ಐನೂರು ಅಡಿ ಉದ್ದ ನಲವತ್ತು ಅಡಿ ಅಗಲದಲ್ಲಿ ಒಂದು ಹೂ ತೋಟವನ್ನು ನಿರ್ಮಾಣಬೇಕೆಂಬ ಅಪಾರವಾದ ಕಾಳಜಿಯನ್ನು ಹೊಂದಿದ್ದಾರೆ. ಅವರ ಆಸೆಯಂತೆ ನಾನು ಈ ಕಲ್ಯಾಣಿ ಹಿಂಭಾಗ ಇರುವ ಒಂದು ಬೃಹದಾಕಾರದ ಮೆಳೆಯನ್ನು ಹಾಗೂ ಗಿಡಗೆಂಟೆಗಳನ್ನು ತೆಗೆದು ಸ್ವಚ್ಛಗೊಳಿಸಿ ಭೂಮಿಯನ್ನು ಹದ ಮಾಡಿ ಪಾರ್ಕ್ ಮಾಡುವ ಹಾಗೆ ಸಿದ್ಧತೆ ಮಾಡಿದ್ದೇನೆ. ಈ ಸಿದ್ಧತೆಯಲ್ಲಿ ಎ ಸಿ ನಮ್ಮ ಡಿ ಸಿ ಅವರ ಕಾಳಜಿಯಂತೆ ಇಲ್ಲಿ ಹೂತೋಟವನ್ನು ನಿರ್ಮಿಸಲು ದಾನಿಗಳು ತುಳಸಿ ಗಿಡ, ಕಣಿಗೆಲೆ ಮತ್ತು ಕ ನಂದಿ ಬಟ್ಟಲು ಮತ್ತು ಕ ದಾಳಿ ಹೂ ತೋಟಗಳ ಒಂದು ಕನಿಷ್ಠ ಐದು ವರ್ಷ ಬರುವಂತಹ ಹೂವಿನ ಗಿಡಗಳನ್ನು ಕೊಡಿಸಿದ್ರೆ ಇದನ್ನು ಹೂ ತೋಟ ಮಾಡಿ ದೇವಾಲಯಕ್ಕೆ ಹೂವು, ತುಳಸಿ ಎಲ್ಲವೂ ಕೂಡ ಇಲ್ಲಿಂದ ವ್ಯವಸ್ಥಿತವಾಗಿ ಅಲ್ಲಿಗೆ ಪೂಜಾ ಕೈಂಕರ್ಯಕ್ಕೆ ಒಂದು ಸಹಾಯ ಆಗುತ್ತೆ. ಈ ಹೂ ತೋಟ ಬೆಳೆಸಬೇಕು ಅಂತೇಳಿ ನಾಗರಾಜ್ ಸರ್ ಅವರ ಆಸೆಯೂ ಇದೆ, ನನ್ನ ಆಸೆಯೂ ಇದೆ. ಇದನ್ನು ಸಂಪೂರ್ಣವಾಗಿ ಹೂ ತೋಟ ಮಾಡಿ ನಿರ್ಮಾಣ ಮಾಡಿ ನಾವು ಏಳು ದಿನಗಳ ಕ್ಯಾಂಪ್ನಲ್ಲಿ ನಾವು ಹೋಗ್ತೀವಿ. ಅದಕ್ಕೆ ದಾನಿಗಳು ನಮಗೆ ಸಹಕರಿಸಿ ದಯಮಾಡಿ ಹೂ ಗಿಡಗಳು ಕೊಡಿಸ್ಕೊಟ್ರೆ ದಯಮಾಡಿ ಎಲ್ಲ ಹೂ ತೋಟವನ್ನು ಮಾಡ್ತೀವಿ ಅಂತೇಳಿ ನಾನು ಈ ಮೇಲುಕೋಟೆಯ ಜನತೆ ಪರವಾಗಿ ಹಾಗೂ ಮೇಲುಕೋಟೆಯ ಎಲ್ಲ ಯುವಕರ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ.
Okay sir.
Pandavapura ವಿಜಯ ಪ್ರಥಮ ದರ್ಜೆ ಕಾಲೇಜಿನ N S S ಅಧಿಕಾರಿಯಾಗಿ ನಾನು ನನ್ನ ವಿದ್ಯಾರ್ಥಿಗಳನ್ನು ಈ ಮೇಲುಕೋಟೆಗೆ N S S camp wish ವಾರ್ಷಿಕ ವಿಶೇಷ ಶಿಬಿರವನ್ನು ಆಯೋಜನೆ ಮಾಡಿ, ಈ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ನಮ್ಮ doctor H L Nagaraj sir ಅಪರ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಕ್ಯಾಂಪನ್ನು ಆಯೋಜನೆ ಮಾಡಿದ್ದೇನೆ. ಅವರ ಉದ್ದೇಶ ಕಲ್ಯಾಣಿ ಹಿಂಭಾಗ ಇರುವ ಐನೂರು ಅಡಿ ಉದ್ದ ನಲವತ್ತು ಅಡಿ ಅಗಲದಲ್ಲಿ ಒಂದು ಹೂ ತೋಟವನ್ನು ನಿರ್ಮಾಣಬೇಕೆಂಬ ಅಪಾರವಾದ ಕಾಳಜಿಯನ್ನು ಹೊಂದಿದ್ದಾರೆ. ಅವರ ಆಸೆಯಂತೆ ನಾನು ಈ ಕಲ್ಯಾಣಿ ಹಿಂಭಾಗ ಇರುವ ಒಂದು ಬೃಹದಾಕಾರದ ಮೆಳೆಯನ್ನು ಹಾಗೂ ಗಿಡಗೆಂಟೆಗಳನ್ನು ತೆಗೆದು ಸ್ವಚ್ಛಗೊಳಿಸಿ ಭೂಮಿಯನ್ನು ಹದ ಮಾಡಿ ಪಾರ್ಕ್ ಮಾಡುವ ಹಾಗೆ ಸಿದ್ಧತೆ ಮಾಡಿದ್ದೇನೆ. ಈ ಸಿದ್ಧತೆಯಲ್ಲಿ ಎ ಸಿ ನಮ್ಮ ಡಿ ಸಿ ಅವರ ಕಾಳಜಿಯಂತೆ ಇಲ್ಲಿ ಹೂತೋಟವನ್ನು ನಿರ್ಮಿಸಲು ದಾನಿಗಳು ತುಳಸಿ ಗಿಡ, ಕಣಿಗೆಲೆ ಮತ್ತು ಕ ನಂದಿ ಬಟ್ಟಲು ಮತ್ತು ಕ ದಾಳಿ ಹೂ ತೋಟಗಳ ಒಂದು ಕನಿಷ್ಠ ಐದು ವರ್ಷ ಬರುವಂತಹ ಹೂವಿನ ಗಿಡಗಳನ್ನು ಕೊಡಿಸಿದ್ರೆ ಇದನ್ನು ಹೂ ತೋಟ ಮಾಡಿ ದೇವಾಲಯಕ್ಕೆ ಹೂವು, ತುಳಸಿ ಎಲ್ಲವೂ ಕೂಡ ಇಲ್ಲಿಂದ ವ್ಯವಸ್ಥಿತವಾಗಿ ಅಲ್ಲಿಗೆ ಪೂಜಾ ಕೈಂಕರ್ಯಕ್ಕೆ ಒಂದು ಸಹಾಯ ಆಗುತ್ತೆ. ಈ ಹೂ ತೋಟ ಬೆಳೆಸಬೇಕು ಅಂತೇಳಿ ನಾಗರಾಜ್ ಸರ್ ಅವರ ಆಸೆಯೂ ಇದೆ, ನನ್ನ ಆಸೆಯೂ ಇದೆ. ಇದನ್ನು ಸಂಪೂರ್ಣವಾಗಿ ಹೂ ತೋಟ ಮಾಡಿ ನಿರ್ಮಾಣ ಮಾಡಿ ನಾವು ಏಳು ದಿನಗಳ ಕ್ಯಾಂಪ್ನಲ್ಲಿ ನಾವು ಹೋಗ್ತೀವಿ. ಅದಕ್ಕೆ ದಾನಿಗಳು ನಮಗೆ ಸಹಕರಿಸಿ ದಯಮಾಡಿ ಹೂ ಗಿಡಗಳು ಕೊಡಿಸ್ಕೊಟ್ರೆ ದಯಮಾಡಿ ಎಲ್ಲ ಹೂ ತೋಟವನ್ನು ಮಾಡ್ತೀವಿ ಅಂತೇಳಿ ನಾನು ಈ ಮೇಲುಕೋಟೆಯ ಜನತೆ ಪರವಾಗಿ ಹಾಗೂ ಮೇಲುಕೋಟೆಯ ಎಲ್ಲ ಯುವಕರ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ.